ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರಿಗೆ, ಯಾರಿಗೆ ತಾಂತ್ರಿಕ ಸಮಸ್ಯೆಯ ಕಾರಣದಿಂದ ಕಿವಿಗಳಲ್ಲಿ ಒಂದು ರೀತಿಯಾಗಿ ಶಬ್ದ ಬರುವಂತೆ ಆಗುತ್ತೆ, ಸುಯ್ ಅಂತ ಕೇಳಿಸ್ತಾ ಇರುತ್ತೆ ಅಥವಾ ಏನೋ ಹೇಳ್ದಂತೆ ಆಗ್ತಾ ಇರುತ್ತೆ, ಈ ರೀತಿಯಾದಂತಹ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ ಅಂತಹ ಸಮಸ್ಯೆಗಳ ನಿವಾರಣೆಗೆ ಒಂದು ವೇಳೆ ಹೆಲ್ತ್ ಇಶ್ಯೂಸ್ ಕಾರಣದಿಂದ ಏನಾದರೂ ಅಂಥ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಈ ಒಂದು ಭಾಗವನ್ನ ಬೆರಳಿನ ಈ ಒಂದು ಬುದ್ಧಿಗೆ ಸಂಬಂಧಪಟ್ಟಂತ ಬುಧದೇವನ ಬೆರಳು, ಇದು ಸೂರ್ಯದೇವನಿಗೆ ಸಂಬಂಧಪಟ್ಟಂತಹ ಈ ಒಂದು ಉಂಗುರದ ಬೆರಳು, ಇದರ ಮಧ್ಯದ ಭಾಗವನ್ನ ನೀವು ಈ ರೀತಿಯಾಗಿ ಮಸಾಜ್ ಮಾಡ್ತಾರೆ ಎರಡು ಕೈಯಲ್ಲಿ. ಈಗ ಹೆಬ್ಬೆರಳಿನ ಮೂಲಕ ಈ ರೀತಿಯಾಗಿ ನೀವು ಹೀಗೆ ಹೀಗೆ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ಆ ಥರದ ಶಬ್ದಗಳು ಏನು ಬರ್ತಾ ಇರ್ತವೆ, ಸಮಸ್ಯೆಗಳೇನು ಆಗ್ತಾ ಇರುತ್ತೆ, ಅಂಥ ಸಮಸ್ಯೆಗಳು ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. Practice makes man perfect. ಹಾಗಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ತಾ ಇದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ನಿಮ್ಮ ಕೈಯಾರೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ಒಂದು ಚುಟುಕು ಉಪಾಯ ಆದರೆ ಹೆಚ್ಚಿನ ಪರಿಣಾಮಕಾರಿಯನ್ನು ನೀಡ್ತಕ್ಕಂಥ ಅಭ್ಯಾಸವನ್ನು ಮಾಡಿ ಅಂತ ಸಮಸ್ಯೆಗಳಿಂದ ಮುಕ್ತರಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ಭೇಟಿಯಾಗೋಣ.